ನಮಸ್ಕಾರ, Raj NEWSಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜನವರಿ 18ರಿಂದ ಶಿಕ್ಷಕರ ಸಂಪನ್ಮೂಲ ವೇದಿಕೆಯಿಂದ ಸ್ಫೂರ್ತಿ ಕಾರ್ಯಕ್ರಮ. ಡಯಟ್ ಪ್ರಿನ್ಸಿಪಲ್ ಎಂಎಸ್ ಹೆಗಡೆ. 2025ರ ಸಿದ್ದಾಪುರ ಉತ್ಸವದ ಲಾಂಛನ ಬಿಡುಗಡೆ ಮಾಡಿದ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್. ತ್ಯಾಗಲಿ ಬಳಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಶಿರಸಿ ಕಸ್ತೂರ್ಬಾ ನಗರದ ಫೈಜಲ್. ಕಸ್ತೂರ್ಬಾ ನಗರದ ಪ್ರಾಥಮಿಕ ಶಾಲೆಯಲ್ಲಿ ಅನಾವರಣಗೊಂಡ ಪುಟಾಣಿ ಮಕ್ಕಳ ಪ್ರತಿಭೆ. ಜನವರಿ 20ರಂದು ತರಳಿಮಠದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಈಶ್ವರ ಹಾಗೂ ನಂದಿ ಮೂರ್ತಿಗಳ ಅದ್ದೂರಿ ಮೆರವಣಿಗೆ. ತರಳಿಮಠದ ಟ್ರಸ್ಟ್ ಅಧ್ಯಕ್ಷ ಎನ್ ಡಿ ನಾಯ್ಕ್. ಪೆಟ್ರೋಲ್ ಸುರಿದು ಬೈಕ್ ಸುಟ್ಟು ಹಾಕಿರುವ ಕಿಡಿಗೇಡಿಗಳು. ಅಂಕೋಲಾ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಲ್ಲಿ ಐವರ ಸುಲಿಗೆಕೋರರ ಬಂಧನ. ಮಕ್ಕಳು ಮತ್ತು ಶಿಕ್ಷಕರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಆ ಪ್ರತಿಭೆಗೆ ಸ್ಫೂರ್ತಿ ತುಂಬುವ ನಿಟ್ಟಿನಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಹಾಗೂ ಯಕ್ಷ ಸ್ಫೂರ್ತಿ ಶಿರಸಿ ಶೈಕ್ಷಣಿಕ ಜಿಲ್ಲಾ ಯಕ್ಷ ಆಸಕ್ತರ ಶಿಕ್ಷಕರ ವೇದಿಕೆಯ ಸಂಯುಕ್ತಾಶ್ರಯದಲ್ಲಿ ಸ್ಫೂರ್ತಿ ಕಾರ್ಯಕ್ರಮವನ್ನು ಜನವರಿ 18ರಂದು ಸೇವಾದಳ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಡಯಟ್ ಪ್ರಾಂಶುಪಾಲರಾದ ಎಂಎಸ್ ಹೆಗಡೆ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಮೀರುವಂತದ್ದು. ಜಿಲ್ಲೆ ಪ್ರಾರಂಭವಾಗಿ ಸುಮಾರು 10-12 ವರ್ಷ ಕಳೆದಿದೆ. ಈ ಸಂದರ್ಭದಲ್ಲಿ ನಮ್ಮ ಶೈಕ್ಷಣಿಕ ಜಿಲ್ಲೆ ಕೇವಲ 12 ವರ್ಷದಲ್ಲಿಯೇ ರಾಜ್ಯದಲ್ಲಿ 34 ಜಿಲ್ಲೆಯಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಸ್ಥಾನವನ್ನು ಹೊಂದಿದ್ರೆ ಅದಕ್ಕೆ ಕಾರಣ ಏನು ಅಂತಂದರೆ ಶೈಕ್ಷಣಿಕವಾದಂತಹ ಪ್ರಗತಿ ಮತ್ತು ನಮ್ಮಲ್ಲಿರುವಂತಹ ಸಾಂಸ್ಕೃತಿಕವಾದಂತಹ ಹಿನ್ನೆಲೆ ಕ್ಷೇತ್ರವನ್ನು ಇವತ್ತು ನಾವು ಅಳವಡಿಸಿಕೊಂಡಿದ್ದೇವೆ. ಈ ಮೂರು ಕ್ಷೇತ್ರದಲ್ಲಿ ಒಂದು ಸ್ಫೂರ್ತಿಯಾಗಿ ಕೆಲಸ ಮಾಡಬಲ್ಲಂಥ ಅಂಶವನ್ನು ಗುರುತಿಸಿ ಅದನ್ನು ಇಂಟ್ರೊಡ್ಯೂಸ್ ಮಾಡುವಂಥ ಅಥವಾ ಅದನ್ನು ಲೋಕಾರ್ಪಣೆ ಮಾಡುವಂಥ ಒಂದು ಕಾರ್ಯವನ್ನು ಇವತ್ತು ಮಾಡಬೇಕು ಅನ್ನುವಂಥದ್ದು ಇದ್ರೆ ಮಾತ್ರ ಕೆಲಸ ಹೆಚ್ಚು ಪರಿಣಾಮಕಾರಿಯಾಗಿ ಆಗ್ತದೆ. ಅದು ಎಲ್ಲ ಕ್ಷೇತ್ರದಲ್ಲೂ ಹೌದು. ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಾರಿಗೆ ಅಭಿರುಚಿ ಇದೆಯೋ ಅವರನ್ನು ಬೆಳೆಸುವಂತಹ ಒಂದು ಪ್ರಕ್ರಿಯೆ ಅನ್ನುವಂಥದ್ದು ನಮ್ಮ ಶೈಕ್ಷಣಿಕವಾದಂತಹ ಕ್ಷೇತ್ರದಲ್ಲಿ ಆಗಬೇಕು.
ಅಸ್ತಿತ್ವದಲ್ಲಿರುವಂಥ ಇದನ್ನು ಬೆಳೆಸಬೇಕಾದ್ರೆ ನಮ್ಮ ಯಾರಲ್ಲಿ ಇದೆಯೋ ಅದನ್ನು ಬೆಳೆಸಬೇಕಾದಂಥ ಅಗತ್ಯತೆ ಇದೆ. ನಾವು ನಾಳೆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇದ್ದೇವೆ. ಅದರಲ್ಲಿ ಮೊದಲನೇದಾಗಿ ಸಾಧನಾ ಸ್ಫೂರ್ತಿ. ಇಲ್ಲಿ ಸಾಧನಾ ಸ್ಫೂರ್ತಿ ಅನ್ನುವಂಥದ್ದು ನಮ್ಮ ಜಿಲ್ಲೆಯಲ್ಲಿ ಅನೇಕ ಪ್ರತಿಭಾವಂತ ಶಿಕ್ಷಕರಿದ್ದಾರೆ, ಪ್ರತಿಭಾವಂತ ಮಕ್ಕಳ ರಾಜ್ಯ ಮಟ್ಟದಲ್ಲಿ ಪರಿಣಾಮ ಬೀರುವಂಥ ಒಂದು ಭಾವನಾ ಸ್ಫೂರ್ತಿ ಹೇಳುವಂಥ ಒಂದು ಈ ಮ್ಯಾಗಝಿನ್ ಅನ್ನು ಹೊರಗೆ ತರ್ತಾ ಇದ್ದೇವೆ. ಅದು ನಮ್ಮ ಕೆಲಸ ಅನ್ನುವಂಥದ್ದನ್ನು ಗಮನಿಸಿ ಇಲ್ಲಿ ನಮ್ಮಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥ ಶಿಕ್ಷಕರಿದ್ದಾರೆ, ರಾಜ್ಯ ಪ್ರಶಸ್ತಿಯನ್ನು ಪಡೆದಂಥ ಶಿಕ್ಷಕರಿದ್ದಾರೆ, ಮಕ್ಕಳಿಗೆ ಅತ್ಯಮೂಲ್ಯವಾದಂತಹ ಮಾರ್ಗದರ್ಶನ ಮಾಡುವಂಥ ಶಿಕ್ಷಕರಿದ್ದಾರೆ. ಇವರೆಲ್ಲರ ಒಂದು ಕಾರ್ಯ ವ್ಯಾಪ್ತಿಯನ್ನು ಗುರುತಿಸಿ ಅದನ್ನು ಪ್ರದರ್ಶಿಸಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ. ಕಾರ್ಯಕ್ಷಮತೆಯ ಮೇಲೆ ಪರಿಣಾಮವನ್ನು ಬೀರಿ ಅದನ್ನು ಉತ್ತಮಪಡಿಸಲಿಕ್ಕೆ ಬೇಕಾದಂಥ ಒಂದು ಹೊಸ ಚೈತನ್ಯವನ್ನು ಕೊಡಲಿಕ್ಕೆ ನಾವು ಸಾಧನಾ ಸ್ಫೂರ್ತಿ ಅನ್ನುವಂಥ ಹೆಸರಿನಲ್ಲಿ ಈ ಮ್ಯಾಗಝಿನನ್ನು ಮಾಡುವಂಥ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ಒಂದು ಕೆಲಸ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇರುವಾಗ ಈ ವರ್ಷ ನಾವು ಕಂಡುಕೊಂಡಂಥ ಒಂದು ವಿಶಿಷ್ಟವಾದಂಥ ಕಾರ್ಯ ಅಂದರೆ ನಮ್ಮ ವಾನಳ್ಳಿ ಹೆಡ್ಮಾಸ್ಟ್ರು ಒಂದು ಸಾಫ್ಟ್ವೇರನ್ನು ತಯಾರು ಮಾಡಿದ್ದಾರೆ. ಈ ಸಾಫ್ಟ್ವೇರು ಬಹಳ ಮುಖ್ಯವಾಗಿ ನಮ್ಮ SLC ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ. ನಮ್ಮ ಜಿಲ್ಲೆಯಲ್ಲಿ ನಾನು ಕಾರ್ಯನಿರ್ವಹಿಸಲಿಕ್ಕೆ 2006ರಿಂದ ಸಣ್ಣವರಿರುವಾಗ ಭಾಷೆ, ಅದರಲ್ಲೂ ಕನ್ನಡ ಭಾಷೆ ಒಂದು ಪರಿಣಾಮಕಾರಿಯಾಗಿ ನಮ್ಮ ಮಕ್ಕಳ ಬಾಯಲ್ಲಿ ಹರಿಬೇಕು ಅಂತಂದ್ರೆ ಅದಕ್ಕೆ ಉತ್ತಮವಾದಂತಹ ಸಾಧನ ಯಕ್ಷಗಾನ. ಯಕ್ಷಗಾನದಲ್ಲಿರುವಂತಹ ಭಾಷೆಯ ಒಂದು ಸೊಗಡು ಬೇರೆ ಯಾವುದರಲ್ಲೂ ಇಲ್ಲ. ನಾವು ಈ ಒಂದು 15 ವರ್ಷದ ಹಿಂದೆ ನಮ್ಮ ಮಕ್ಕಳು 5ನೇ ಕ್ಲಾಸ್ಗೆ ಬರಬೇಕಾದ್ರೆ ಶುದ್ಧವಾಗಿ ಓದ್ತಿದ್ರು, ಶುದ್ಧವಾಗಿ ಬರೀತಿದ್ರು. ನೀವು ಯಾವ
ಸಿದ್ದಾಪುರ ಉತ್ಸವ 2025 ಲಾಂಛನವನ್ನು ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ಸಿದ್ದಾಪುರದಲ್ಲಿ ಬಿಡುಗಡೆಗೊಳಿಸಿ ಮಾತನಾಡಿದರು. ನಂತರ ಸಿದ್ದಾಪುರ ಉತ್ಸವ ಸಮಿತಿಯ ಅಧ್ಯಕ್ಷ ಕೆಜಿ ನಾಯ್ಕ್ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು.
ಅಂದರೆ ಒಂದು ಸಂಘಟನೆ ಮಾಡಬೇಕು ಅಂತಂದರೆ ಇದು ಭಾಳ ಉತ್ತಮ ಅವಕಾಶ. ನಾನು ಕಳೆದ ವರ್ಷ ಕೂಡ ಬಂದಿದ್ದೆ ಪ್ರೋಗ್ರಾಮಿಗೆ, ಭಾರಿ ಚೆನ್ನಾಗಾಗಿದೆ ಪ್ರೋಗ್ರಾಮ್. ಎಲ್ಲ ನಿಮ್ಮೆಲ್ಲ ಸಹಕಾರದಿಂದ, ಇದು ಒಬ್ಬಿಬ್ಬರು ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರು ಸಹಕಾರ ಬೇಕು. ಹಾಗೆ ಹೇಳಬೇಕೋ ಬೇಡ ಗೊತ್ತಿಲ್ಲ, ಅಷ್ಟೇ ಖರ್ಚಾಗತ್ತೆ, ಅದು ಕೂಡ ಎಲ್ಲ ಸಹಕಾರ ಬೇಕೇ ಬೇಕು. ನಾವಂತರ ಎಲ್ಲದಕ್ಕೂ ರೆಡಿ ಇದ್ದೀವಿ.
ಒಂದು ನೋಡಿ, ಈಗ ಇಂಥ ಒಂದು ಸಣ್ಣ ಊರಿನಲ್ಲಿ ಸಿದ್ದಾಪುರ ಅಂದರೆ ಮೊದಲು ಮೊದಲು ನನ್ನ ಲೆಕ್ಕ ಎಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ ಎಲ್ಲ ಇದ್ದಾರೆ, ಆದರೂ ಅಷ್ಟೊಂದು ಹೆಸರಿಗೆ ಮುನ್ನೆಲೆ ಬರಲಿಲ್ಲ ಆಗಿತ್ತು. ಈ ಉತ್ಸವ ಅದು ಇದೆಲ್ಲ ಕಡಿಮೆ. ಈಗ ಒಂದು 2-3 ವರ್ಷದಿಂದ ನೀವು ಕೆ.ಜಿ. ನಾಯ್ಕ ಹೇಳಿದಾಗ ಇದು ಮೂರನೇ ವರ್ಷ. ಅದ್ದೂರಿಯಾಗಿ ಕಳೆದ ವರ್ಷ ಭಾರಿ ಚೆನ್ನಾಗಿದೆ, ಅದಕ್ಕಿಂತ ಹೆಚ್ಚು ಏನು ಮಾಡ್ಬೋದು ಅಂತೇಳಿ ನಾವೆಲ್ಲ ಒಂದು ವಿಚಾರ ಮಾಡಿ ಆ ರೂಪುರೇಷೆ ಒಳಪಡಿಸಿ ನಾವೆಲ್ಲ ಎಲ್ಲರೂ ಸೇರಿ ಮಾಡೋಣ. ಇದು ಹೇಗಿರ್ಬೋದು, ಹೇಗೆ ಆಗ್ಬೋದು, ತಮ್ಮ ಅನುಭವ ಹಂಚ್ಕೊಳ್ಬೋದು. ನೀವು ಬೇರೆ ಬೇರೆ ಕಡೆಗೆಲ್ಲ ಪ್ರೋಗ್ರಾಮ್ಗೆ ಹೋಗಿರ್ತೀರಿ.
2 ದಿನಗಳಿಗೆ ಇದನ್ನು ಸೀಮಿತವನ್ನು ಗೊಳಿಸ್ತೀವಿ. ಪ್ರಥಮವಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಪೀಠಾಧ್ಯಕ್ಷರು, ಉಜಿರೆ ಧರ್ಮಸ್ಥಳದ ಗುರುಗಳು ಉದ್ಘಾಟಕರಾಗಿ ಬರೋರಿದ್ದಾರೆ. ಇದು ದಿವ್ಯ ಸಾನ್ನಿಧ್ಯವನ್ನು ವಹಿಸೋರಿದ್ದಾರೆ. ಸಿರ್ಸಿಯ ನಮ್ಮ ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯಕರವರು ಉದ್ಘಾಟನೆಯನ್ನು ಮಾಡ್ತಾರೆ. ಜೊತೆಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಾಲಿ ನಾಯ್ಕರವರು, ಕಾರವಾರ ಮಾಜಿ ಶಾಸಕರು, ಅತಿಥಿಗಳಾಗಿ ನಮ್ಮ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಹೆಬ್ಬಾರ್ ಅವರು ಅತಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳೋರಿದ್ದಾರೆ. ಜೊತೆಗೆ ಅದೇ ದಿವಸ 6ರಿಂದ 7:30ವರೆಗೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ಅದು 31ನೇ ತಾರೀಕಿನವರೆಗೆ ನಾವು ಕಾಲಾವಕಾಶವನ್ನು ಅವರಿಗೆ ಕೊಟ್ಟಿವಿ. ಹೆಸರು ನೋಂದಣಿಯನ್ನು ಮಾಡಿಕೊಳ್ಳಿ, ಸಂಬಂಧಪಟ್ಟವರು ಆ ಹೆಸರುಗಳನ್ನು ತಗೊಳ್ತಾರೆ. ಕೊಟ್ಟಂತ ಒಂದೇ ಟೈಪಿನ ಕಾರ್ಯಕ್ರಮಗಳಾಗಬಾರ್ದು. ಬಂದಿದ್ರಲ್ಲಿ ಎಲ್ಲರೂ ಭರತನಾಟ್ಯ, ಎಲ್ಲರೂ ಯಕ್ಷಗಾನ.
ಸಿದ್ದಾಪುರ ತಾಲೂಕಿನ ತ್ಯಾಗಲಿ ಸಮೀಪ ಕಾರು ಮತ್ತು ಬೈಕ್ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತದಲ್ಲಿ ಬೈಕ್ ಸವಾರ ಶಿರಸಿ ಕಸ್ತೂರ್ಬಾ ನಗರದ ಫೈಜಲ್ ಅಬ್ದುಲ್ ಸತ್ತಾರ್ ಮೃತಪಟ್ಟ ಘಟನೆ ನಡೆದಿದೆ. ನಗರದ ಕಸ್ತೂರ್ಬಾ ನಗರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರ ಪುಟಾಣಿ ಮಕ್ಕಳಲ್ಲಿರುವ ಪ್ರತಿಭೆ ಅನಾವರಣಗೊಂಡಿತು. ಕಲಿಕಾ ಮೇಳ ಮತ್ತು ಕಲಿಕಾ ವಸ್ತು ಪ್ರದರ್ಶನದಲ್ಲಿ ಮಕ್ಕಳು ತಮ್ಮಲ್ಲಿರುವ ಅಗಾಧ ಆಸಕ್ತಿ, ಜ್ಞಾನವನ್ನು ತಮ್ಮ ಕಲೆಯ ಮೂಲಕ ಪ್ರಚುರಪಡಿಸಿದರು. ಇಲ್ಲಿಯ ಕನ್ನಡ ಮತ್ತು ಇಂಗ್ಲಿಷ್ ಶಾಲೆಯ ಎಲ್ಲ 293 ವಿದ್ಯಾರ್ಥಿಗಳು ಒಂದಿಲ್ಲೊಂದು ಕಲಿಕಾ ವಸ್ತುಗಳನ್ನು ತಯಾರಿಸುವ ಮೂಲಕ ಗಮನ ಸೆಳೆದರು. ಬಾಹ್ಯಾಕಾಶದಲ್ಲಿ ಇಸ್ರೋ ಸಾಧನೆಯನ್ನು ವಿದ್ಯಾರ್ಥಿಗಳು ಮಾಡೆಲ್ ರೂಪಕ್ಕಿಳಿಸಿದರು. ನಮ್ಮ ಸೌರಮಂಡಲದ ವ್ಯವಸ್ಥೆ ಹೇಗಿದೆ, ಯಾವ ಗ್ರಹಗಳು ಯಾವ ವೇಗದಲ್ಲಿ ಸಂಚರಿಸುತ್ತವೆ, ವಿದ್ಯುತ್ ಉತ್ಪಾದನೆ ಹೇಗೆ, ಸುಲಭದಲ್ಲಿ ಟ್ರಾಫಿಕ್ ನಿಯಂತ್ರಣವನ್ನು ಹೇಗೆ ಮಾಡಬಹುದು, ಬಾವಿಯಿಂದ ಶ್ರಮ ಇಲ್ಲದೆ ನೀರೆತ್ತುವ ಸರಳ ವಿಧಾನ ಯಾವುದು, ಈ ಎಲ್ಲಾ ಸಂಗತಿಗಳನ್ನು ವಿದ್ಯಾರ್ಥಿಗಳು ಮಾಡೆಲ್ ತಯಾರಿಕೆ ಮೂಲಕ ಕರಗತ ಮಾಡಿಕೊಂಡಿದ್ದರಲ್ಲದೆ ಇತರ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸುಲಭವಾಗಿ ತಿಳಿಯುವಂತೆ ವಿವರಿಸಿದರು. ವಿಜ್ಞಾನ, ಗಣಿತ, ಭಾಷಾ ವಿಷಯಗಳನ್ನು ಸೇರಿದಂತೆ 193ಕ್ಕೂ ಅಧಿಕ ಮಾಡೆಲ್ಗಳನ್ನು ಈ ವಿದ್ಯಾರ್ಥಿಗಳು ಸಿದ್ಧಪಡಿಸಿದರು.
ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಭಕ್ತಿ ಕೇಂದ್ರಗಳಲ್ಲೊಂದಾದ ಮಹಾಸಂಸ್ಥಾನ ತರಳಿಮಠದಲ್ಲಿ ಮಹಾಶಿವರಾತ್ರಿಯಂದು ಪ್ರತಿಷ್ಠಾಪನೆಗೊಳ್ಳಲಿರುವ ಈಶ್ವರ ಮೂರ್ತಿ ಹಾಗೂ ನಂದಿ ಮೂರ್ತಿಗಳ ಮೆರವಣಿಗೆಯು ಜನವರಿ 20ರಂದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಯಲಿದ್ದು, ಭಕ್ತರು ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸಂಸ್ಥಾನ ತಳಿರಿಮಠ ಟ್ರಸ್ಟ್ ಅಧ್ಯಕ್ಷ ಎನ್ಡಿ ನಾಯ್ಕ್ ವಿನಂತಿಸಿದರು. ಅವರು ಸಿದ್ದಾಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ನನ್ನ ಮಗ ಗುರುಮೂರ್ತಿ ನಂದಿ ಮೂರ್ತಿ ನಾನು ಡೊನೇಟ್ ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಈ ಈಶ್ವರಲಿಂಗ ನಂದಿ ಮೂರ್ತಿಗಳು 20ನೇ ತಾರೀಕಿಗೆ ಬರ್ತೈತೆ. ಅದು ನಮ್ಮದು ಈ ಸಿದ್ದಾಪುರದಿಂದ ಸ್ವಲ್ಪ ಅದು ಶಾಸ್ತ್ರೋಕ್ತ ಮೆರವಣಿಗೆ ಮೇಲೆ ತಗೊಂಡು ಹೋಗ್ಬೇಕು ಅಂತ ಒಂದು ಸಂಕಲ್ಪವನ್ನು ಕೂಡ ಮಾಡಿಕೊಂಡಿದ್ದೇನೆ. ಮಠಕ್ಕೆ ಮೂರ್ತಿನ ಅದು ಕೂಡ ತಯಾರು ಮಾಡಿದ್ದೇವೆ. ಜನರಿಗೂ ಗೊತ್ತಾಗಲಿ ಕಾರ್ಯಕ್ರಮ ಹೇಳಿ. ನಂದಿ ಮೂರ್ತಿ ಮತ್ತು ಈಶ್ವರಲಿಂಗನ ಎರಡನ್ನೂ ಕೂಡ ಮೆರವಣಿಗೆ ಮಾಡಿ ಒಯ್ದು ಅಲ್ಲಿ ಇಡಬೇಕು. ಸ್ವಲ್ಪ ದಿವಸ ನೀರಿನಲ್ಲಿ ಇಟ್ಟು ನಂತರ ಪುರೋಹಿತರು ಯಾವ ನಮೂನೆ ಕಾರ್ಯಕ್ರಮ ಕೊಡ್ತಾರೆ ಇನ್ನೊಂದು ಪ್ರಶ್ನೆ ಕೂಡ ಮಾಡ್ತೇವೆ ನಾವು. ನಿಮಗೆ ಯಾವ ಕಾರ್ಯಕ್ರಮ ಯಾವ್ಯಾವ ರೀತಿ ಇದೆ. ಯೋಗೇಂದ್ರ ಸ್ವಾಮಿಗಳು ಕೂಡ ಮಠಕ್ಕೆ ಬರ್ತಾರೆ. ಅದೇ ಹೊತ್ತಿನಲ್ಲಿ ಕಾರ್ಕಳದಿಂದ ಈಗಾಗಲೇ ಸಿದ್ಧಪಡಿಸಿದಂಥ ನನ್ನ ಈಶ್ವರ ಲಿಂಗ, ಈ ಈಶ್ವರ ಲಿಂಗವನ್ನು ಮತ್ತು ನಂದಿ ಮೂರ್ತಿಗಳನ್ನು ನಾವು ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ಮಠಕ್ಕೆ ಒಯ್ತೇವೆ.
ಕಾರ್ಕಳದಿಂದ ನಂದಿ ಮತ್ತು ನಂದಿ ಹೊಸೂರಿಂದ
ಅದನ್ನು ಸಿದ್ದಾಪುರ ಟೌನ್ದಲ್ಲಿ ಹಾದು, ಸಿದ್ದಾಪುರ ಟೌನ್ದಲ್ಲಿ ಹಾದು ತರಳಿ ಮಠಕ್ಕೆ ಒಯ್ಯುವಂಥ ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ನಂತರದಲ್ಲಿ ಅದನ್ನು ಶಾಸ್ತ್ರೋಕ್ತವಾಗಿ ನೀರಲ್ಲಿಟ್ಟು ಪುರೋಹಿತರ ಮಾರ್ಗದರ್ಶನದ ಪ್ರಕಾರ ಯಾವ ಯಾವ ಕಾರ್ಯಕ್ರಮವನ್ನು ಮಾಡಬೇಕು ಹೇಳೋದನ್ನ ಆ ಕಾರ್ಯಕ್ರಮವನ್ನು ನೆರವೇರಿಸ್ತೇವೆ.
ಪ್ರತಿಷ್ಠೆ. ಇದಕ್ಕೆ ಹೆಚ್ಚಿನ ಭಕ್ತಾದಿಗಳು.
ಇದಕ್ಕೆ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಯೋಗೇಂದ್ರ ಸ್ವಾಮಿಗಳು ಕೂಡ ಬರ್ತಾರೆ, ಅವ್ರ ದರ್ಶನವನ್ನು ಪಡ್ಕೊಂಡು ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾರೆ.
ಮನೆಯ ಮುಂದೆ ನಿಲ್ಲಿಸಿಡಲಾಗಿದ್ದ ಬೈಕಿಗೆ ಅಪರಿಚಿತ ವ್ಯಕ್ತಿಗಳು ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ ಘಟನೆ ಶಿರಸಿ ತಾಲೂಕಿನ ಔಡಾಳದಲ್ಲಿ ನಡೆದ ಬಗ್ಗೆ ಗ್ರಾಮೀಣ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನರಸಿಂಹ ಪಂಜುನಾಯ್ಕ್ ಇವರಿಗೆ ಸೇರಿದ ಬೈಕು ಸುಟ್ಟು ಹಾಕಲಾಗಿದೆ. ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರುತಿ ಸುಜುಕಿ ಕಾರ್ನಲ್ಲಿ 5 ಆರೋಪಿತರು ಸುಲಿಗೆ ಮಾಡಿಕೊಂಡು ಸೊಲ್ಲಾಪುರ ಕಡೆ ಹೋಗಲು ಅಂಕೋಲಾ ಕಡೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ಅಂಕೋಲಾ ಪಿಐ ಚಂದ್ರಶೇಖರ್ ಮಠಪತಿ ಮತ್ತು ಪಿಎಸ್ಐ ಉದ್ದಪ್ಪ ದರ್ಪೇನವರ್ ಕಾರ್ಯಾಚರಣೆ ನಡೆಸಿ ಬಾಳೆಗುಳಿ ಕ್ರಾಸ್ ಹತ್ತಿರ ವಾಹನ ಸಮೇತವಾಗಿ 5 ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರ್ಯಾಚರಣೆಯಲ್ಲಿ ಅಂಕೋಲಾ ಪೊಲೀಸ್ ಠಾಣಾ ಸಿಬ್ಬಂದಿಗಳಾದ ಲಲಿತಾ ರಜಪೂತ್ ಹಾಗೂ ಚಾಲಕ ಸಂತೋಷ್ ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.